Hi friends, welcome to K P S Properties in Mysuru. ನಾನು ಇವತ್ತು ನಿಮಗೆ ಮೂಡ ಅಲಾಟೆಡು ಲಾಲ್ ಬಹದ್ದೂರ್ ನಗರದಲ್ಲಿ ಒಂದು ತರ್ಟಿ ಫಾರ್ಟಿ ಇಂಡಿಪೆಂಡೆಂಟ್ ಹೌಸ್ನ ತೋರಿಸ್ತಾ ಇದ್ದೀನಿ. ಫಾರ್ಟಿ ಫೀಟ್ ರೋಡ್ ಇದೆ, ಹಾಗೆ ನಿಮಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ವೆಸ್ಟ್ ಫೇಸಿಂಗ್ ಸೈಟು. ವೆಸ್ಟಲ್ಲಿ ನಾರ್ತ್ ಡೋರ್ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಮೂಡ ಅಲಾಟೆಡು ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಸಿಂಗಲ್ ಫ್ಲೋರ್ ಇದು, ಇಂಡಿಪೆಂಡೆಂಟು, ಫಾರ್ಟಿ ಫೀಟ್ ರೋಡು. ನೋಡಿ, ನಿಮಗೆ ಇಲ್ಲಿ ಕಾರ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರ್ ಔಟ್ ಸೈಡ್ park ಮಾಡ್ಕೋಬೋದು. ಇನ್ಸೈಡು ಕೂಡ ನೀವು ಒಂದು ಚಿಕ್ಕ ಕಾರ್ನ ಪಾರ್ಕ್ ಮಾಡ್ಕೋಬೋದು. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಬನ್ನಿ ಇವಾಗ ಒಳಗಡೆ ಹೋಗೋಣ. ವೆಸ್ಟಲ್ಲಿ ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾರೆ, ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ರೀತಿ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ಪೂರ್ತಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಂತೆ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ. ಹಾಗೇ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ನ ಕ್ಲಿಯರ್ ಆಗಿದೆ. ಇಪ್ಪತ್ತು ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬು ಆಗಿ ಮುನ್ನುಗ್ತಿದೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಬಂದರೆ ಇನ್ನು ಮುಂದೆ ಮುಂದೆ ಹೆಚ್ಚು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಒಂದು ಒಳ್ಳೆ ಗ್ರೋತ್ ಆಗ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು west facing site, north door ಮಾಡಿದ್ದಾರೆ. ಹಾಗೆ ನಿಮಗೆ ತುಂಬ ಕ್ವಾಲಿಟಿಯಾಗಿ ಮಾಡಿರುವಂಥ ಮನೆ ಇದು, ಇಂಜಿನಿಯರು ನಿರ್ಮಿಸಿರುವಂಥ ಮನೆ ಇದು. ನೋಡಿ, ನಿಮಗೆ ಸೇಫ್ಟಿ ಡೋರ್ ಕೂಡ ಅವರೇ ಪ್ರೊವೈಡ್ ಮಾಡಿದ್ದಾರೆ. ಇನ್ನು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ನೋಡಿ, ಇದು ಎಂಟ್ರೆನ್ಸು ನಾರ್ತ್ ಕೊಟ್ಟಿದ್ದಾರೆ. ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ ಇವಾಗ ನಾನು. ಇಲ್ಲಿ ನಿಮಗೆ ಟೆರೆಸ್ ಮೇಲ್ಗಡೆ ಹೋಗೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಪಾರ್ಕಿಂಗ್ ಸಮಸ್ಯೆ ಅಂತೂ ಇಲ್ಲ. ಹಾಗೆ ಮೂಡಾದಿಂದನೇ ವಾಟ್ರು ಕೂಡ ಬರುತ್ತೆ. ನೋಡಿ, ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತೀನಿ. ಗ್ರಾನೈಟ್ ಫ್ಲೋರಿಂಗ್ ಇದೆ. ಹಾಗೆ ನಾನು ಮೇನ್ ಡೋರ್ ಕೂಡ ತೋರಿಸ್ತೀನಿ, ಏಕೆಂದರೆ ಮೇನ್ ಡೋರು ಟೀಕು. ಒಂದು ಸ್ಪೇಸಿಯಸ್ ಆಗಿ ಲಿವಿಂಗ್ ಏರಿಯಾ ಇದೆ. ಹಾಗೆ ನಾನು ಸುಮಾರು ಕಸ್ಟಮರ್ಗಳು ನನಗೆ ಫೋನ್ ಮಾಡ್ತಾರೆ, ಸರ್ ನಮಗೆ ಹತ್ತು ಲಕ್ಷ ಡೌನ್ ಪೇಮೆಂಟ್ ಮಾಡಿ ನಾವು ಮನೆ ಕೊಡಿಸ್ತೀವಿ ಅಂತ ನನಗೆ ಸುಮಾರು ವೀಡಿಯೋಗಳು ನೋಡಿದೆ ಸರ್, ಅದು ಹತ್ತು ಲಕ್ಷ ಕೊಟ್ಟರೆ ಸಾಕಾ ಸರ್ ಅಂತ ನನಗೆ ಸುಮಾರು ಜನ ಕ್ವಶನ್ ಹಾಕ್ತಾರೆ. ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ನೋಡಿ, ನಿಮಗೆ ಫಾಲ್ ಸೀಲಿಂಗ್ ನೋಡ್ತಿರ್ಬೋದು ಇದು. ಹಾಗೆ ಟಿ ವಿ ಕ್ಯಾಬಿನೆಟ್ಟು, ಸ್ಪೇಸಿಯಸ್ ಆಗಿ ನಿಮಗೆ ಲಿವಿಂಗ್ ಏರಿಯಾ ಮಾಡಿದ್ದಾರೆ. ಹಾಗೆ ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ರೆಡಿ ಟು ಮೂವ್ ಇರುವಂಥ ಮನೆ. ಒಂದು ಕೋಟಿ ಹೇಳ್ತಾರೆ, ನೆಗೋಷಿಯಬಲು. ಇದು ಒಂದು ಕ್ವಶನ್ ಕೇಳ್ತಾ ಇರ್ತಾರೆ ಎಲ್ಲರೂ ನನಗೆ, ಸರ್ ನೀವು ಮೊದಲು ಪ್ರೈಸ್ ಹೇಳಿ ಸರ್ ಅಂತ. ಪ್ರೈಸ್ ಮೊದಲನೇ ಹೇಳ್ಬಿಟ್ರೆ ನೀವು ವೀಡಿಯೋಗಳನ್ನ ನೋಡೋದ, ಸ್ಕಿಪ್ ಮಾಡ್ಕೊಂಡು ಹೋಗ್ತೀರಾ. ಹಾಗಾಗಿ ಮಧ್ಯದಲ್ಲಿ ಹೇಳ್ತಾ ಇರ್ತೀವಿ ನೋಡಿ.
ನೋಡಿ, ನಿಮಗೆ ಪೂಜಾ ರೂಮು ನಾರ್ತ್ ಮಾಡಿದ್ದಾರೆ. ನಾನು ಆವಾಗಲೇ ನಿಮಗೆ ಹೇಳ್ತಾ ಇದ್ದೆ, ಹತ್ತು ಲಕ್ಷ ಕೊಟ್ಟರೆ, ಐದು ಲಕ್ಷ ಕೊಟ್ಟರೆ, ಇಪ್ಪತ್ತು ಲಕ್ಷ ಕೊಟ್ಟರೆ ಈ ಮನೆ ನಿಮ್ದು ಹಾಕ್ಸ್ಕೊಳ್ಳಿ ಅಂತ ನನಗೆ, ನಾನು ವಿಡಿಯೋಗಳನ್ನ ನೋಡ್ತಾ ಇದ್ದೀನಿ ಸರ್ ಅಂತ ನನಗೆ ಸುಮಾರು ಜನ ಹೇಳಿದ್ರು. ಆ ಇಪ್ಪತ್ತು ಲಕ್ಷ ಕೊಟ್ಬಿಟ್ಟು ನೀವು ಮನೆ ನಿಮ್ದು ಹಾಕ್ಸ್ಕೊಳ್ಳಿ ನೋಡೋಣ. ಏಕೆಂತಂದರೆ ಸುಮ್ಮನೆ ಹೇಳ್ತಾರೆ, ಅಟ್ರಾಕ್ಷನ್ ಮಾಡೋದಕ್ಕೆ ಹೇಳ್ತಾರೆ. ನೀವೇ ಯೋಚನೆ ಮಾಡಿ, ಇಪ್ಪತ್ತು ಲಕ್ಷ ಕೊಟ್ಟು ನೀವು ಏನೂ ಅರ್ನಿಂಗ್ ಮಾಡಿಲ್ಲ ಅಂದರೆ ಯಾವ ರೀತಿ ಮನೆ ಕೊಡಿಸ್ತಾರೆ ನೀವೇ ಯೋಚನೆ ಮಾಡಿ. ಏಕೆಂದರೆ ಕೆಲವೊಬ್ಬರು ನನಗೆ ಕ್ವಶನ್ಗಳು ಕೇಳ್ತಾರೆ, ಹಾಗಾಗಿ ಸ್ವಲ್ಪ ಅರಿವು ಮೂಡಿಸೋಣ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬು, ಕುಬೇರನ ಮೂಲೆ ಇದು, ಕಿಂಗ್ ಸೈಜ್ ಕಾಟ್ ಕೂಡ ಹಾಕೋಬೋದು. ಹಾಗೆ ಅಟ್ಯಾಚ್ ಇದೆ, ಇಲ್ಲಿ ನಿಮಗೆ ಅಟ್ಯಾಚ್ ಬರುತ್ತೆ. ಫಿಟ್ಟಿಂಗ್ಸು ಯಾವುದೂ ಹಾಕಿಲ್ಲ, ಹಾಕ್ಕೊಡ್ತಾರೆ. ನೋಡಿ, ನಿಮಗೆ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಯಾರೆಲ್ಲ ಒಂದು ಇಂಟ್ರೆಸ್ಟೆಡ್ ಆಗಿ ನೀವು ಮನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕಾಲ್ ಮಾಡಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಅಂದರೆ ಇದು ಟೆಂಪ್ರವರಿ ಮೀಟ್ರ್ ಇದೆ, ಇನ್ನೂ ಪವರ್ ಆನ್ ಆಗಿಲ್ಲ, ಹಾಗಾಗಿ ನಾನು ಪವರ್ ಯಾವುದೂ ಆನ್ ಮಾಡ್ಕೊಂಡಿಲ್ಲ. ಪೂಜಾ ರೂಮು ಅಷ್ಟೇ, ನಿಮಗೆ ಒಬ್ಬರು ಕೂತು ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಹಾಗೆ ಇಲ್ಲಿ ಈ ಕಡೆ ಪ್ರಭಾವಳಿ ತುಂಬ ನೀಟಾಗಿ ಮತ್ತು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ನೋಡ್ತಿರ್ಬೋದು ನೀವು, ಪ್ರಭಾವಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ನೀವು ವಿಜಯನಗರ ಫೋರ್ ಸ್ಟೇಜು ಈ ಕಡೆ ಎಲ್ಲ ಹೋದರೆ ಪ್ರಭಾವಳಿ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡಿರ್ತಾರೆ, ಕಮ್ಮಿ ಇರುತ್ತೆ. ಇಷ್ಟು ಲಕ್ಸುರಿಯಾಗಿ ಡಿಸೈನ್ ಆಗಿ ಮಾಡಲ್ಲ. ನೋಡಿ, ಇದು dining hall, dining table provide ಮಾಡ್ಬೋದು ಇಲ್ಲಿ. Four seat six seat dining ಟೇಬಲ್ನ ಪ್ರೊವೈಡ್ ಮಾಡ್ಕೋಬೋದು. ಹಾಗೆ ಚಿಮ್ನಿ ಕೂಡ ಫಿಟ್ ಮಾಡಿದ್ದಾರೆ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ನೋಡಿ, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಯಾರೆಲ್ಲ ಒಂದು ಸಿಂಗಲ್ ಫ್ಲೋರ್ ಮನೆ ಬೇಕು, ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿದೆ, ಒಂದು ಮನೆ ಬೇಕು ನಮ್ಮದು ಅಂತ ಅನ್ನೋರು ಎರಡು ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ನಿಮಗೆ ಯಾವ ರೀತಿ ರಿಕ್ವೈರ್ಮೆಂಟ್ ಇದೆ ಆ ರೀತಿ ಮನೆಗಳನ್ನ ತೋರಿಸ್ಕೊಡ್ತೀನಿ. ಏಕೆಂದರೆ ಕೆಲವೊಬ್ರು ನಮಗೆ ಫೋನ್ ಮಾಡ್ತಾರೆ, ಸರ್ ನಮ್ಗೆ ಐವತ್ತು ಲಕ್ಷದಲ್ಲಿ ತರ್ಟಿ ಫಾರ್ಟಿ ಮೂರು ಫ್ಲೋರ್ ಮನೆ ಕೊಡಿಸಿ ಸರ್ ಅಂತ. ಮೊನ್ನೆ ಯಾರೋ ದಿವ್ಯಾ ಅಂದ್ಬಿಟ್ಟು ಮಾಡಿದ್ರು ನನಗೆ ಮೆಸೇಜು, ಅವರು ಐವತ್ತು ಲಕ್ಷಕ್ಕೆ ಮೂರು ಫ್ಲೋರ್ ಮನೆ ಕೊಡಿಸಿ ಅಂತಾರೆ. ಆ ರೀತಿ ಐವತ್ತು ಲಕ್ಷಕ್ಕೆ ಮೂರು ಫ್ಲೋರ್ ಮನೆ ಸಿಗ್ತಾ ಇದೆ ನಿಮಗೆ ಅಂತಂದರೆ ನೀವು ತಿಳ್ಕೊಳ್ಳಿ, ಅದರಲ್ಲಿ ಡಾಕ್ಯುಮೆಂಟ್ ಏನೋ ಪ್ರಾಬ್ಲಮ್ ಇರುತ್ತೆ ಅಂತ ಅಂದ್ಬಿಟ್ಟು ನೀವು ತಿಳ್ಕೋಬೇಕು. ಏಕೆಂದರೆ ನಾನು ಸಬ್ಸ್ಕ್ರೈಬರ್ಗೆ ನನ್ನ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ ಅದನ್ನು ನಾನು ಮಾಡ್ತೀನಿ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ಬಿಟ್ಟು ಸುಮ್ಮನೆ ವೀಡಿಯೋಗಳು ಹಾಕಿ ನೀವು ನೋಡಿ ಅಂತ ನಾನು ಹೇಳಲ್ಲ. ನನ್ನ ಕಡೆಯಿಂದ ಏನೇನು ಬೇಕೋ ಸಪೋರ್ಟ್ನ ಮಾಡ್ತೀನಿ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬ್ ಇದು ಕೂಡ ಕಿಂಗ್ ಸೈಜ್ ಕಾಟ್ ಹಾಕೋಬೋದು, ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಾಗೆ ಎಂಟೈರ್ ಬಿಲ್ಡಿಂಗ್ ಟೀಕ್ ಯೂಸ್ ಮಾಡಿದ್ದಾರೆ ನಾನು ಆವಾಗಲೇ ಹೇಳ್ದಂಗೆ. ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಇದೆ, ವೆಸ್ಟರ್ನ್ ಕೂಡ ಹಾಕಬೋದು. ಇದಕ್ಕೂ ಕೂಡ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ.
ಯಾಕೆಂದರೆ ಫಿಟ್ಟಿಂಗ್ಸ್ಗಳು ಹಾಕ್ತು ಅಂದರೆ ನಿಮಗೆ ನಾನು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ ಏನಾಗುತ್ತೆ ಪ್ರಾಬ್ಲಮ್ ಅಂತ. ಈಗ ಮನೆ ನೋಡೋದಕ್ಕೆ ಬರೋರು ಬಾತ್ರೂಮ್ಸ್ ಆಗಲಿ ಹಾಗೆ ಟ್ಯಾಪ್ಗಳನ್ನ ಓಪನ್ ಮಾಡೋದಾಗಲಿ ಮಾಡಿಬಿಡ್ತಾರೆ ಅಂದ್ಬಿಟ್ಟು ಯಾರೋ ಫಿಟ್ಟಿಂಗ್ಸ್ನ ಹಾಕಲ್ಲ. ಹಾಗಾಗಿ ನೋಡಿ ಇಲ್ಲಿ ಅಗ್ನಿ ಸಾರಿ ಈಶಾನ್ಯ ಮೂಲೆಯಲ್ಲಿ ಸಂಪಿದೆ. ಇಲ್ಲಿ ಒಂದು ಇಂಡಿಯನ್ ಟಾಯ್ಲೆಟ್ ಇದೆ. ಹಾಗೆ ಮೇಲ್ಗಡೆ ಅಟ್ಟ ಕೂಡ ಮಾಡಿದ್ದಾರೆ. ಇಲ್ಲಿ ನೀವು ಸುತ್ತ ಬರ್ಬೋದು, ಈ ಮನೆ ಸುತ್ತ ಬರ್ಬೋದು. ನೋಡಿ ಸ್ಪೇಸು ನಿಮಗೆ ಎರಡು ಅಡಿ ಬಿಟ್ಟಿದ್ದಾರೆ, ಒಬ್ಬರು ಆರಾಮಾಗಿ ಓಡಾಡ್ಬೋದು, ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ಇದಿಷ್ಟು ಈ ಮನೆದು. ಮೇಲ್ಗಡೆ ನಿಮಗೆ ಟೆರೆಸ್ಸು, ಓವರ್ ಟ್ಯಾಂಕು ಆ ಥರ ಪ್ರೊವೈಡ್ ಮಾಡಿದ್ದಾರೆ. ಅದನ್ನು ತೋರಿಸ್ಬೇಕು ಅಂತ ಕೆಲವೊಬ್ರು ಕೇಳ್ತಾರೆ, ಯಾಕೆಂತಂದರೆ ನಾನು ತುಂಬ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತಾ ಇರಲ್ಲ. ಹಾಗಾಗಿ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳು ನೋಡಿದ್ರೆ ನಿಮಗೇನು ಲಾಸ್ ಆಗಲ್ಲ, ನನಗೆ ಸಬ್ಸ್ಕ್ರೈಬ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಈ ಮಾತನ್ನ ಹೇಳ್ತೀನಿ. ಯಾರಿಗಾದರೂ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಸಾರಿ, ಬೇಜಾರು ಮಾಡ್ಕೊಬೇಡಿ ಯಾರನ್ನೂ. ಯಾಕೆಂದರೆ ನಾನು ವೀಡಿಯೋಗಳು ಮಾಡ್ತಾ ಇರ್ತೀನಲ್ವಾ, ಸಬ್ಸ್ಕ್ರೈಬ್ ಬರಲಿ ಅಂತ ಒಂದು ಖುಷಿಗೆ ಹೇಳ್ತಾ ಇರ್ತೀನಿ. ಏನಪ್ಪ ಬ ವೀಡಿಯೋ ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ಕೆಲವೊಬ್ರು ಕ್ವಶನ್ ಹಾಕ್ತಾರೆ, ಇಲ್ಲ ಮೈಂಡಲ್ಲಿ ಬರುತ್ತೆ. ಬಟ್ ಏನಪ್ಪ ಅಂತಂದರೆ ಈಗ ನೀವು ನೋ ಮಾಡ್ಕೊಳ್ಳಂತೆ ನೋಡಿದ್ರೂ ಅದು ನಮಗೆ ಏನು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಒಂಥರ ನಮಗೂ ಬೇಜಾರಾಗುತ್ತೆ, ಜಾಸ್ತಿ ಆಗಲಿ ಅಂತ ನಮಗೂ ಒಂದು ಖುಷಿ ಇರುತ್ತೆ. ಹಾಗಾಗಿ ಕೇಳ್ತಾ ಇರ್ತೀನಿ, ರಿಕ್ವೆಸ್ಟ್ ಇದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much. Jai Shriram.